Kempegowda ಜಯಂತಿಯಲ್ಲೂ ಕೂಡ ರಾಜಕೀಯವಾಗ್ತಾ ಇದೆ. ಒಂದ್ ಕಡೆ ಆಮಂತ್ರಣ ಪತ್ರಿಕೆಯಲ್ಲೂ ಕೂಡ ಮಾಜಿ ಪ್ರಧಾನಿ HD ದೇವೇಗೌಡರಾದಿಯಾಗಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಹೆಸರನ್ನ ಕೂಡ ಕೈ ಬಿಡೋ ಮೂಲಕ ರಾಜ್ಯ ಸರ್ಕಾರ ಅತಿ ದೊಡ್ಡ ಎಡವಟ್ಟು ಮಾಡಿತ್ತು. ಹಾಗಾಗಿ ಈಗ ಕಾರ್ಯಕ್ರಮಕ್ಕೆ ಫ್ಯಾಮಿಲಿಗೆ, HDD ಫ್ಯಾಮಿಲಿಗೆ ಆಹ್ವಾನ ಕೂಡ ನೀಡಿಲ್ಲ. ಅಧಿಕಾರಿಗಳ ಎಡವಟ್ಟಿನಿಂದಾಗಿ ಈ ಅಚಾತುರ್ಯ ನಡೆದಿದೆ. ಅವರನ್ನ ಕರಿಬೇಕಾಗಿತ್ತು, ಏನೋ ಮಿಸ್ಟೇಕ್ ಮಾಡಿದ್ದಾರೆ. ಮುಂದೆ ಹೀಗಾಗಲ್ಲ, ಮುಂದಿನ ಬಾರಿ ಸೇರಿಸ್ತೀನಿ ಅಂತ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ನಾಡಪ್ರಭು ಕೆಂಪೇಗೌಡ 515ನೇ ಜಯಂತಿ ಆಚರಣೆ. ಸೊ ಎಲ್ಲ ನಾಯಕರ ಆಗಮನ ಕೂಡ ಆಗಿದೆ. ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ಸಮಾರಂಭ. CM Siddaramaiah, DCM DK Shivakumar, Nirmalananda Swamiji ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದರು, ಚಾಲನೆ ನೀಡಿದ್ದಾರೆ. ಡೊಳ್ಳು ಕುಣಿತ, ಯಕ್ಷಗಾನ, ಚಂಡೆ ಸೇರಿ ಕಲಾ ತಂಡಗಳ ಪ್ರದರ್ಶನ ಕೂಡ ಆಗಿದೆ.
ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ್ DK Shivakumar ಸಾಹೇಬರು ಅವರು ಜಿಲ್ಲಾ
ನೋಡಿ, ಆಗ್ಲೇ ಹೇಳ್ತಾ ಇದ್ದೆ, kempegowda ಜಯಂತಿಯಲ್ಲಿ ರಾಜಕೀಯ ಜೋರಾಗ್ಬಿಟ್ಟಿದೆ. ಕಾರ್ಯಕ್ರಮಕ್ಕೆ HD ದೇವೇಗೌಡರ ಫ್ಯಾಮಿಲಿಗೆ ಆಹ್ವಾನ ನೀಡಿಲ್ಲ ಸರ್ಕಾರ. ಅಧಿಕಾರಿಗಳ ಎಡವಟ್ಟಿನಿಂದಾಗಿ ಈ ಅಚಾತುರ್ಯ ಆಗಿದೆ ಅಂತ ಸ್ವತಃ DCM DK Shivakumar ಹೇಳಿದ್ದಾರೆ. ಅದ್ ಹೇಗೆ ಇವ್ರ ಗಮನಕ್ಕೆ ಬರದೆ ಇಂಥ ಎಡವಟ್ಟುಗಳಾಗುತ್ತೆ ಅಂತ. ಆಮಂತ್ರಣ ಪತ್ರಿಕೆಯಲ್ಲೂ ಕೂಡ ಅವರ ಹೆಸರಿರಲಿಲ್ಲ. ಅದೇ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸ ಆಗಿತ್ತು. ಅಟ್ಲೀಸ್ಟ್ ಅವ್ರಿಗೆ ಆಹ್ವಾನ ಹೋಗಿದೆಯಾ ಅಂದ್ರೆ ಅದೂ ಇಲ್ಲ. ಅಧಿಕಾರಿಗಳ ಎಡವಟ್ಟು ಅಂತ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ.
ಬಿಟ್ಟಿದ್ದಾರೆ. ಎಲ್ಲ ರಾಜಕಾರಣ ಮಾಡೋರು ರಾಜಕಾರಣ ಮಾಡ್ತಾರೆ, ನಾವು ಯಾರಿಗೂ ಆ ಗೌರವ ಕೊಡಬೇಕಾದ್ದಿಲ್ಲ. ಈಗ SM Krishna ಅವರು ಇದ್ದಾರೆ, ಸದಾನಂದ ಗೌಡರು ಇದ್ದಾರೆ, ದೇವೇಗೌಡರು ಇದ್ದಾರೆ, ಕುಮಾರಸ್ವಾಮಿನೂ ಇದ್ದಾರೆ. ಅದು ಆ ಸಮಾಜದವ್ರನ್ನ ಸಾಮಾನ್ಯವಾಗಿ ಸೇರಿಸ್ಬೇಕಾದ್ದು ಅದು ಡ್ಯೂಟಿ. ಆಫೀಸರ್ಸ್ಗೆ ಈ ಪ್ರೋಟೋಕಾಲ್ ನೋಡ್ಕೊಂಡಿದ್ದಾರೆ. ನಾವು ಸ್ವಲ್ಪ ಬ್ಯುಸಿ ಆಗಿದ್ದು ಈ ಪ್ರೋಟೋಕಾಲ್ ಅಡಿಯಲ್ಲಿ ಅದು ಬಿಟ್ಟಿದ್ದಾರೆ ಅವರು. ಯಾಕೆಂದರೆ ಗೌಡರು ಹಾಸನ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಹಾಸನ ಇದಕ್ಕೆ. ಈಗ ಕುಮಾರಸ್ವಾಮಿ ಮಂಡ್ಯಕ್ಕೆ ಹೋಗ್ಬಿಟ್ಟಿದ್ದಾರೆ. ಆ ಪ್ರೋಟೋಕಾಲು ಇದು ನಮ್ಮ ಈ ಪ್ರಾಧಿಕಾರದಲ್ಲಿ ಈ ತುಮಕೂರು, ಬೆಂಗಳೂರು ರೂರಲ್ಲು, ರಾಮನಗರ ಸಿಟಿ ಇದು ಪ್ರೋಟೋಕಾಲ್ ಲೆಕ್ಕಕ್ಕೆ ಬರ್ತದೆ ಅಂತೇಳಿ ಈಗ ನಿರ್ಮಲಾ ಸೀತಾರಾಮನ್.